Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನಿವಾಗ ಆರ್ಮೂರು ಬಂಕಲ್ಲಿದ್ದೀನಿ, ಪೆಟ್ರೋಲ್ ಬಂಕಲ್ಲಿ. ಇಲ್ಲೇ ಬಂದುಬಿಟ್ಟು ಮುಖ ತೊಳ್ಕೊಂಡು ಫ್ರೆಶ್ ಆದೆ. ಇಲ್ಲಿ ನಮಗೆ ನೀರಿನ ಫೆಸಿಲಿಟಿ ಎಲ್ಲ ಇದೆ, ವಾಶ್ರೂಮು ಎಲ್ಲ ಫೆಸಿಲಿಟಿ ಇದೆ. ಅದಕ್ಕೋಸ್ಕರ ಯಾವಾಗಲೂ ಈ ಕಡೆಯಿಂದ ಹೋಗ್ಬೇಕಾದ್ರೆ ಈ ಬಂಕಲ್ಲಿ ಒಂದು ವಿಸಿಟ್ ಕೊಟ್ಬಿಟ್ಟು, ಎಲ್ಲ ಗಾಡಿಗಳು ತಮಿಳ್ನಾಡು ಗಾಡಿಗಳು, ಕರ್ನಾಟಕ ಗಾಡಿಗಳು ಜಾಸ್ತಿ ಇಲ್ಲೇ ನಿಲ್ಲಿಸೋದು. ಒಂದು ವಿಸಿಟ್ ಕೊಟ್ಬಿಟ್ಟು ಇಲ್ಲಿ ನಾವು ನೀರು ಗೀರು ಹಿಡ್ಕೊಂಡು ಪಾತ್ರೆ ತೊಳ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಹೊರಡ್ತೀವಿ ಇಲ್ಲಿಂದ. ಅದಕ್ಕೆ ಬೆಳಗ್ಗೆ ಎಂಟು ಗಂಟೆಗೆ ಬಂದೆ ಇಲ್ಲಿಗೆ. ನಮ್ಮದು ಇವತ್ತು ಎರಡನೇ ದಿನದ ಜರ್ನಿ. ಇವತ್ತು ಮಂಗಳವಾರ ಮೂವತ್ತನೇ ತಾರೀಕು. ನೋಡೋಣ ಎಲ್ಲಿ ಗಂಟೆ ಜರ್ನಿ ಆಗುತ್ತೆ ಇವತ್ತು. ನಿನ್ನೆ ಸೋಮವಾರ ಎಂಟುನೂರ ಇಪ್ಪತ್ತೇಳು ಕಿಲೋಮೀಟ್ರ್ ಜರ್ನಿ ಆಗಿದೆ ನಾವು ಟ್ವೆಂಟಿ ಫೋರ್ ಅವರ್ಸ್ಗೆ. ಇವತ್ತು ಎಷ್ಟಾಗುತ್ತೆ ಜರ್ನಿ ನೋಡೋಣ. ಎಂಟುವರೆಗೆ ನಮ್ಮ ರಾಜ ರೈಸ್ ಗಿಟ್ಬಿಟ್ಟು ಬ್ರಷ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಕ್ಕೆ ಹೋಗಿದ್ದಾನೆ. ಮಧ್ಯಾಹ್ನ ಮಾಡಿದ ಸಾಂಬಾರು ನೆನ್ನೆ ಮಧ್ಯಾಹ್ನ ಚೆನ್ನಾಗೈತಲ್ವ ರಾಜ?
ಹ್ಞೂ, ಚೆನ್ನಾಗೈತೆ.
ನಾವು ಅದಕ್ಕೇನೆ ಅನ್ನ ಮಾಡ್ಕೊಂಡಿದ್ದೀವಿ, ಊಟ ಮಾಡೋಣ ಬಿಡು, ಅನ್ನ ಊಟ ಮಾಡ್ಕೊಂಡು ಹೊರಡೋಣ ಇಲ್ಲಿಂದ. ಆರಾಮಾಗಿ ಹೋಗು ರಾಜ. ನೈಟ್ ಎರಡೂವರೆಯಿಂದ ಎಂಟು ಗಂಟೆ ತನಕ ಆರ್ಮೂರು ಬಂಕು ಇನ್ನೂರ ನಲ್ವತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂತೀನಿ, ಆರಾಮಾಗಿ ಹೋಗು ಹುಷಾರಾಗೆ.
ಹಾ,
ಏನ್ ಟಾರ್ ಆಗ್ತಾ ಇದ್ದಾರೆ
ಎಲ್ಲ ಕಿತ್ತೋಯ್ತು, ಹಾಕ್ಬೇಡ, ಅಲ್ಲಿ ಹಾಕ್ಬೇಕಾ ಕಾರಣ.
ಇವಾಗ. ಆದಿಲಾಬಾದ್ ಬಾರ್ಡ್ರ್ ಪಾಸ್ ಮಾಡಿ, ತೆಲಂಗಾಣ ಪಾಸ್ ಮಾಡಿ ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಅಲ್ಲೊಂದು ಟೋಲ್ ಗೇಟ್ ಇದೆ. ಟೋಲ್ ಗೇಟ್ ಹತ್ರ ಟೈರು ಒಳಗಡೆ ಮಗ್ಳು ಸವಿತಾ ಇದೆ ಸೆಕೆಂಡ್ ಆಕ್ಸಲ್ದು, ಅದು ಪಲ್ಟಿ ಮಾಡ್ಸಕ್ಕೆ ಬಿಚ್ತಾ ಇದ್ದೀನಿ ನೋಡಿ. ಟೈರು ಒಳಗಡೆ ಮಗ್ಳು ಸವಿತಾ ಇದೆ. ಅಲೈನ್ಮೆಂಟ್ ಮಾಡಿಸಿ ಇನ್ನೂ ಒಂದು ತಿಂಗಳು ಆಗಿಲ್ಲ, ಹೋದ ತಿಂಗಳಲ್ಲಿ ಮಾಡಿಸಿದ್ದು. ನೋಡಮ್ಮ, ಈ ಸತಿ ಹೋಗ್ಬಿಟ್ಟು ಮತ್ತೆ ಅಲೈನ್ಮೆಂಟ್ ಚೆಕ್ ಮಾಡ್ಸೋಣ. ಒಳಗಡೆ ಮಗ್ಳೇ ಸವಿತಾ ಇದೆ. ಟೈರ್ ಫಿಟ್ಟಿಂಗ್ ಎಲ್ಲ ಆಯಿತು, ಹೊರಡ್ತಾ ಇದ್ದೀವಿ ಇಲ್ಲಿಂದ. ಏನೋ ಜಾತ್ರೆ ಏನೋ ಫಂಕ್ಷನ್ ಏನೋ ನಡೀತಾ ಇದೆ ಇಲ್ಲಿ ಮಹಾರಾಷ್ಟ್ರ.
ಏನ್ ನದಿಯಾಗೆ?
ಇಲ್ಲ ಏನೋ ಐತಿ ಇಲ್ಲಿ, ಮೇಳ ಐತೆ ಏನೋ, ಅದಕ್ಕೆ ಹಾಕಿರೋದು ಟೆಂಟ್. ಸರ್ಕಸ್ದೇ ಹಾಕವ್ರು ನೋಡಿ circus. Welcome to Maharashtra, good bye to Telangana. Maharashtra ಬಾರ್ಡ್ರಿಗೆ entry ಆಗ್ತಾ ಇದ್ದೀವಿ. ಇಲ್ಲಿ ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಗಾಡಿಗಳೆಲ್ಲ ಲೈನಲ್ಲಿ ನಿಂತ್ಕೊಂಡಿದ್ದಾವೆ ನೋಡಿ.
ಆರ್ ಟಿ ಒ ಬಾರ್ಡ್ರ್ ಇದೇನೆ, ಪಾಸ್ ಆಗಿ ಹೋಗ್ತಾ ಇದೀವಿ ಮುಂದೆ. ಪಂಡ್ರಗೂಡದಲ್ಲಿ ಗ್ರೀಸ್ ಓಡಿಸ್ತಾ ಇದ್ದೀನಿ. ಗ್ರೀಸ್ ನಮ್ಮದೇ ಕೊಟ್ಟರೆ ಎಂಬತ್ತು ರೂಪಾಯಿ ತೊಗೊತಾರೆ, ನೂರು ರೂಪಾಯಿ ಕೇಳ್ತಾರೆ, ಎಂಬತ್ತು ರೂಪಾಯಿ ತೊಗೊತಾರೆ. ಎಂಬತ್ತು ರೂಪಾಯಿ ಅಂದರೆ ಹೊಡ್ಕೊಡ್ತಾರೆ. ಗ್ರೀಸ್ ನಮ್ಮದೇ ಆದರೆ, ಅವ್ರದ್ದೇ ಆದರೆ ಇನ್ನೂರು ರೂಪಾಯಿ ತೊಗೊತಾರೆ. ಅವ್ರದ್ದೇ ಗ್ರೀಸು ಅವರೇ ಹೊಡಿಯೋದು. ಬಿಸಿಲು ಜಾಸ್ತಿ ಇರೋದ್ರಿಂದ ಟೈರ್ ಹೀಟ್ ಆಗ್ತಾ ಇದ್ದಾವೆ, ಅದಕ್ಕೋಸ್ಕರ ಗ್ರೀಸ್ ಹೊಡ್ಸ್ಕೊಂಡು ಪಂಡ್ರಗೂಡದಿಂದ ಒಂದು ಹತ್ತು ಕಿಲೋಮೀಟ್ರ್ ಮುಂದೆ ಬಂದು ಮರದ ನೆರಳಿರೋದಕ್ಕೆ ಸೈಡ್ಗೆ ಹಾಕಿದ್ದೀವಿ, ಸ್ವಲ್ಪ ಟೈರ್ ಕೋಲ್ಡ್ ಆಗಲಿ ಅಂತ ಹೇಳ್ಬಿಟ್ಟು. ಟೈರು ಕೋಲ್ಡ್ ಆಗಲಿ ಅಂತ ಹೇಳ್ಬಿಟ್ಟು ನಿಲ್ಲಿಸಿದಾಗ ಸ್ವಲ್ಪ ಟೈಮ್ ಸಿಕ್ತು, ಅನ್ನ ಸಾಂಬಾರು ಮಾಡ್ಕೊಂಡ್ವಿ. ಹೆಂಗಾಯ್ತಾ ರಜಾ ಸಾಂಬಾರು, ಬೇಳೆ ಸಾರೆಲ್ಲ ಚೆನ್ನಾಯ್ತಾ?
ಚೆನ್ನಾಗೈತೆ ಅಣ್ಣ,
ಹ್ಞೂ ಹ್ಞೂ ಸರಿ, ಊಟ ಮಾಡೋಣ.
ಚೆನ್ನಾಗೈತೆ.
ರಜಾ ಇದೆ ಅಲ್ವೇನೋ ಕಾರಂಜಿ ಸ್ಟೇಷನ್ನು ವಸೂಲಿ ಮಾಡೋದು ಮಂತ್ಲಿ. ನಾಗ್ಪುರ್ ಬೆಂಗಳೂರು ಹೈವೇ ಮಹಾರಾಷ್ಟ್ರದಲ್ಲಿ ಕಚ್ಚಡ ರೋಡುಗಳು, ಟೋಲ್ ಗೇಟ್ ಮಾತ್ರ ತಗೊಂತಾರೆ ದುಡ್ಡು ಟೋಲ್ ಗೇಟಲ್ಲಿ, ರೋಡ್ ಕೆಲಸ ಮಾತ್ರ ಮಾಡಂಗೇ ಇಲ್ಲ. ಈ ತರ ಎಂಬತ್ತು ಕಿಲೋಮೀಟರ್ ಇದೆ ರೋಡು, ಕಚ್ಚಡ ರೋಡು. ಟೋಲ್ ಗೇಟ್ ದುಡ್ಡು ಮಾತ್ರ ತಗೊಂತಾರೆ, ರೋಡ್ ಕೆಲಸಗಳು ಮಾತ್ರ ಮಾಡಂಗಿಲ್ಲ, ರೋಡ್ ಮಾತ್ರ ಮಾಡಂಗಿಲ್ಲ ನೋಡಿ. ಫ್ರೆಂಡ್ಸ್, ಈಗ ಹನ್ನೊಂದು ಕಾಲಾಯ್ತು ಟೈಮು. ಕಂಪ್ನಿ ಔಟ್ಲೆಟಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಬಂದಿದ್ದೀನಿ. ಮನ್ಸಾರ್ ಹತ್ರ ಇದ್ದೀನಿ. ಇದು ಕೋಕೋ ಔಟ್ಲೆಟು. ಈ ಲೈನ್ ಬಂದರೆ ನಾನು ಪರ್ಮನೆಂಟಾಗಿ ಇದೇ ಔಟ್ಲೆಟಲ್ಲಿ ಡೀಸೆಲ್ ಹಾಕೋದು. ಮುಂದೆ ಮಹಾರಾಷ್ಟ್ರ ಪಾಸ್ ಆದಮೇಲೆ ಮಧ್ಯಪ್ರದೇಶ ಸಿಗುತ್ತೆ. ಮಧ್ಯಪ್ರದೇಶದಲ್ಲಿ ಇಲ್ಲಿಗಿಂತ ಎರಡು ರೂಪಾಯಿ ಡೀಸೆಲ್ ರೇಟ್ ಜಾಸ್ತಿ ಇದೆ. ಅದಕ್ಕೋಸ್ಕರ ಇಲ್ಲಿ ಫುಲ್ ಟ್ಯಾಂಕ್ ಮಾಡಲ್ಲ, ಇಲ್ಲೂ ಜಾಸ್ತಿ ಇದೆ. ಯು ಪಿನಾಗ ರೇಟ್ ಕಡಿಮೆ ಇರೋದ್ರಿಂದ ಯು ಪಿಗೆ ಹೋಗೋಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ ಅಷ್ಟೇ ನಾನು ಇಲ್ಲಿಂದ. ಇಲ್ಲಿ ಯು ಪಿಗೆ ಹೋದ್ಮೇಲೆ ಅಲ್ಲಿ ಫುಲ್ ಮಾಡ್ಕೊತೀನಿ ಡೀಸೆಲ್ಲು. ಓಕೆ, ಬೆಂಗಳೂರಲ್ಲಿ ಫುಲ್ ಮಾಡಿದ್ದು ಸಾವಿರದ ಎಷ್ಟು ಓಡಿದೆ, ಸಾವಿರ ಚಿಲ್ಲರೆ ಓಡಿರುತ್ತೆ ಕಿಲೋಮೀಟ್ರ್. ನೋಡ್ತೀನಿ, ಚೆಕ್ ಮಾಡ್ತೀನಿ. ಬೆಂಗಳೂರಲ್ಲಿ ಡೀಸೆಲ್ ಫುಲ್ ಮಾಡಿದಾಗ trip A trip B zero ಮಾಡಿದ್ದೆ. ಸಾವಿರದ ನೂರ ತೊಂಬತ್ನಾಲ್ಕು ಕಿಲೋಮೀಟ್ರ್ ಓಡಿದೆ ನೋಡಿ. ಡೀಸೆಲ್ ಎಲ್ಲ ಕೆಳಗಡೆ ಬಂದ್ಬಿಟ್ಟಿದೆ ಫುಲ್ಲು ಲೋಗೆ, ಇನ್ನೇನು ಜಾಸ್ತಿ ಡೀಸೆಲ್ ಇಲ್ಲ ಟ್ಯಾಂಕಲ್ಲಿ. ಇಲ್ಲಿ ಒಂದು ಹದಿನೈದು ಸಾವಿರಕ್ಕೆ ಹಾಕೊಂಡ್ರೆ ಯು ಪಿಗೆ ಹೋಗ್ಬಿಡುತ್ತೆ. ಯು ಪಿನಲ್ಲಿ ಫುಲ್ ಮಾಡ್ಕೊಂತೀನಿ. ಜೀರೋ ಇದೆ. ಹಾಂ, ಡಲ್ ದೀಜಿ ಡಲ್. ನೂರ ತೊಂಬತ್ಮೂರು ಪಾಯಿಂಟ್ ಎಂಬತ್ತು ಲೀ ಎಂಬತ್ತು ಲೀಟ್ರ್ ಬಂದು ನೂರ ತೊಂಬತ್ಮೂರು ಲೀಟ್ರ್ ಎಂಬತ್ತು ಪಾಯಿಂಟ್ ಬಂದಿದೆ. ಹದಿನೆಂಟು ಸಾವಿರದ ಹನ್ನೊಂದು ರೂಪಾಯಿ ಎಪ್ಪತ್ತೇಳು ಪೈಸೆಗೆ ಹಾಕ್ಕೊಂಡಿದ್ದೀನಿ. ಡೆನ್ಸಿಟಿ ಎಂಟುನೂರ ಹದಿನೇಳು ಪಾಯಿಂಟ್ ಮೂರಿದೆ. ಹನ್ನೊಂದು ಮುಕ್ಕಾಲಾಯ್ತು, ಡೀಸೆಲ್ ಹಾಕೊಂಡು ಹೊರಡ್ತಾ ಇದ್ದೀವಿ. ಚಲೋ ರಜಾ.
ರೋಡ್ಗನ ಜಾಮ್ ಆಗ್ಬಿಟ್ಟೈತಲ್ಲೋ ಮನ್ಸರ್ ಬಾರ್ಡ್ರು. ಎಷ್ಟೊತ್ತಾಗುತ್ತೋ ಪಾಸ್ ಆಗಕ್ಕೆ. ಕರೆಕ್ಟಾಗಿ ಒನ್ ಅವರ್ ಆಯ್ತು ಕವಾಸ ಇದು ಮನ್ಸರ್ ಬಾರ್ಡ್ರ್ ಪಾಸ್ ಆಗಕ್ಕೆ. ಕವಾಸ ಬಾರ್ಡ್ರ್ ಎಂ ಪಿ ಪಾಸ್ ಆಗ್ತಾ ಇದೀವಿ. ಇಲ್ಲಿ ಒನ್ ಅವರ್ ಆಗೋಗ್ಬಿಡ್ತು. ಫುಲ್ ಜಾಮ್ ರೋಡು, ವೇ ಬ್ರಿಡ್ಜ್ ಎಲ್ಲ full jam. Good morning friends, ನಾಲ್ಕು ಗಂಟೆ ಆಯಿತು. ಡ್ಯೂಟಿ ಚೇಂಜ್ ಮಾಡ್ಕೊತಾ ಇದ್ದೀನಿ ಇವಾಗ. ಲಕ್ಕಂಡೌನ್ ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಇದೆ. ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಡಾಬಾದಲ್ಲಿ ಬಂದಿದ್ದೀನಿ ಟೀ ಕುಡಿಯೋಕ್ಕೋಸ್ಕರ. ಈ ಟ್ರಿಪ್ಪಲ್ಲಿ ಬಾರ್ಡ್ರುಗಳು ಎರಡು ಬಾರ್ಡ್ರು ಪಾಸ್ ಮಾಡೋಕ್ಕೆ ಮೂರು ಅವರ್ ಆಗೋಗ್ಬಿಡ್ತು. ಇದು ಏನು ಬಾರ್ಡ್ರುಗಳು, ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಆಗಿರ್ತದೆ. ಸಿಕ್ಕಾಪಟ್ಟೆ ಟೈಮ್ ತಗೊಬಿಡ್ತೈತೆ, ಬೇಜಾರಾಗುತ್ತೆ, ನಿದ್ದೆನೂ ಆಗಲ್ಲ, ಏನಿಲ್ಲ. ಸುಮ್ಮನೆ ಕೂತ್ಕೊಂಡು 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 ಜಾಮಲ್ಲಿ. ನಾಲ್ಕೂವರೆ ಆಯಿತು ಟೈಮು. ರಾಜ ಮಲಗಿದ್ದಾನೆ, ಡ್ಯೂಟಿ ಚೇಂಜ್ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಸ್ನೇಹಿತರೆ, ಐದು ಗಂಟೆ ಆಯಿತು ಟೈಮು. ಈಗ ಲಕ್ಕಂಡೌನಿಂದ ಸಾಗರ್ ರೋಡಿಗೆ ಟರ್ನ್ ಆಗ್ತಾ ಇದ್ದೀನಿ. ಇಲ್ಲಿ ಲೆಫ್ಟ್ ತಗೋಬೇಕು ಸಾಗರ್ ರೋಡ್ಗೆ. ಸ್ಟ್ರೈಟ್ ಹೋದ್ರೆ ಜಬಲ್ಪುರ್, ಕಟ್ನಿ, ರೀವಾ, ಮಿರ್ಜಾಪುರ್, ಹನುಮಾನ್ ಹೋಗುತ್ತೆ. ನಾ ಈಗ Lalitpur road, Sagar Lalitpur road turn ಮಾಡಿದ್ದೀನಿ. ನರ್ಸಿಂಗ್ಪುರ್ ಪಾಸ್ ಆದ್ಮೇಲೆ ಎಲ್ಲಿ ನೋಡಿದ್ರು ಕಬ್ಬುಗಳೇ, ಕಬ್ಬು ಬೆಳಿತಾರೆ ಜಾಸ್ತಿ ಇಲ್ಲಿ. ಇಲ್ಲಿ ಬೆಲ್ಲ ಜಾಸ್ತಿ ಮಾಡ್ತಾರೆ. ಹಿಂದಿನಾಗೆ ಬೆಲ್ಲಕ್ಕೆ ಗೂಡು ಅಂತ ಹೇಳ್ತಾರೆ. ಎಲ್ಲಿ ನೋಡಿದ್ರು ಇಲ್ಲಿ ಕಬ್ಬಿನ ತೋಟಗಳೇ ಇದಾವೆ. ಆ ಬೆಲ್ಲ ಮಾಡೋ ಆಲೆ ಮನೆಗಳು ಜಾಸ್ತಿ ಇದಾವೆ ಇಲ್ಲಿ. ಲಕ್ನೋ ಡೌನು ಲಲಿತ್ಪುರ್ ಹೈವೇ ಇಂದ ಲೆಫ್ಟ್ ಹೋಗ್ಬೇಕು. ನಾನು ಚಿತ್ರಪುರ್ ರೋಡ್, ತಿಕಂಗರ್ ರೋಡ್ಗೆ ಟರ್ನ್ ಆಗ್ತಾ ಇದ್ದೀನಿ. ಸಿಗ್ನಾ ಗಾಡಿ ನಮ್ಮ ಫ್ರೆಂಡು ನವೀನ್ ಅಂತ ಹೇಳ್ಬಿಟ್ಟು ಅವ್ರದ್ದು ತಿಕಮ್ಗಡ್ಗೆ ಪೈಪ್ ಲೋಡು. ರೋಡ್ ಮಿಸ್ ಆಗ್ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ದಾನೆ, ಬರ್ತಾ ಇದ್ದಾರೆ. Good morning Naveen. ಮತ್ತೆ ಸಮಾಚಾರ?
ಸಂವತ್ಸರ ಹೇಳಿ.
ನಲ್ವತ್ತೇಳು ಸಾವಿರ ಅದು ಎಸ್ ತ್ರೀ ಕೆ ಫೋರು ತುಮಕೂರಲ್ಲಿ ಫುಲ್ ಕ್ಯಾಶ್ ಅಂದ್ರೆ ಚೆನ್ನಾಗಿದೆ ಮೈಲೇಜು. ಭಾಳ ದಿನಕ್ಕೆ ಸಿಕ್ಬಿಟ್ಟಿದ್ಯಾ, ಎಷ್ಟೋ ಒಂದು ಐದಾರು ತಿಂಗಳಾಗಿಲ್ಲ,
ಹ್ಮ್ ಆಯ್ತು, ಜಾಸ್ತಿನೇ ಆಯ್ತು.
ಜಾಸ್ತಿನೇ ಆಯಿತು. ಜಿಂದಾಲಲ್ಲಿ ಸಿಕ್ಕಿದ್ ನಾವು.
ಹೌದು.
ಹ್ಞೂ ನೀನು ಬಾರ್ಡ್ರಲ್ಲೇ ಪ ಮುಂದೆ ಆಗಿರೋದು, ನಾವು ಫುಲ್ ಆ ಕಡೆ ಲೆಫ್ಟ್ ಸೈಡ್ಗೆ ಹಾಕೋಬಿಟ್ಟಿದ್ದೆ ನಮ್ಮ ಹುಡುಗ.
ಅಲ್ಲ,
ಹಾಂ,
ನಮಗೆ ಮಹಾರಾಷ್ಟ್ರ ಬಾರ್ಡರ್ ಅಷ್ಟು,
ಮಹಾರಾಷ್ಟ್ರ ಬಾರ್ಡ್ರೆ ಫುಲ್ಲು ರೋಡು, ಮೇನ್ ರೋಡ್ ಹೈವೇಗಿಂದ ಜಾಮ್ ಇತ್ತು ನಮಗೆ. ಅಲ್ಲೇ ಒಂದು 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 ಕಾಲ್ ಅವರ್ ಆಯಿತು ಮಹಾರಾಷ್ಟ್ರ ಬಾರ್ಡ್ರಲ್ಲಿ. ಎಂ ಪಿ ಬಾರ್ಡ್ರೂ ಜಾಮ್ ಇತ್ತು ನಮ್ಮ ಬರಬೇಕಾದ್ರೆ.
ನಮಗೆ ಎಂ ಪಿ ಬಾರ್ಡರ್ ತುಂಬಾ ಲೇಟ್ ಆಯ್ತು.
ನವೀನೊಂದು ಗಾಡಿ ಅನ್ಲೋಡ್ ಪಾಯಿಂಟ್ ಇಲ್ಲಿಂದ ಒಂದು ನೂರು ಕಿಲೋಮೀಟರ್ ಇದೆ, ಅದಕ್ಕೆ ಹೋಗ್ಬಿಟ್ಟು ಅನ್ಲೋಡ್ ಮಾಡು ಅಂತ ಹೇಳ್ದೆ. ಅದಕ್ಕೆ ಮುಂದೆ ಹೋಗ್ತಾ ಇದ್ದಾನೆ. ಇಲ್ಲಿಂದ ಒಂದು ಐವತ್ತು ಕಿಲೋಮೀಟರ್ ಹೋಗ್ಬಿಟ್ಟು ಲೆಫ್ಟ್ ಹೋಗ್ಬೇಕು ಅವನು, ತಿಕಮ್ಗಡ ಅಂತ ಹೇಳ್ಬಿಟ್ಟು ಬರುತ್ತೆ. ಅಲ್ಲಿಂದ ಹತ್ತು ಕಿಲೋಮೀಟರ್ ಹಿಂದೆನೆ ಖಾಲಿ ಆಗುತ್ತಾ ಒಂದು. ಸ್ನೇಹಿತರೆ, ಈಗ ಸಾಗರಿಂದ ಒಂದು ಅರವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ನಮಗಿನ್ನ ಕಾನ್ಪುರ್ ಬಂದ್ಬಿಟ್ಟು ಒಂದು ಇನ್ನೂರ ನಲ್ವತ್ತು ಕಿಲೋಮೀಟ್ರ್ ಇದೆ. ಕಾಡಲ್ಲಿ ನಿಲ್ಲಿಸ್ಬಿಟ್ಟು ಒಳ್ಳೆ ಚೆನ್ನಾಗಿದೆ ಕ್ಲೈಮೇಟ್ ಎಲ್ಲ. ಇಲ್ಲಿ ಬಿಸಿಲು ಬಂದಿದೆ ಚೆನ್ನಾಗೆ, ಚಳಿ ಏನಿಲ್ಲ, ಕಡಿಮೆ ಆಗ್ಬಿಟ್ಟಿದೆ ಚಳಿ. ಲಕ್ನೋ ಡೌನಿಂದ ಸಾಗರ್ ತನಕ ಸ್ವಲ್ಪ ಚಳಿ ಇತ್ತು ಮಾರ್ನಿಂಗ್ ನೈಟಲ್ಲಿ, ಇವಾಗೇನು ಚಳಿ ಇಲ್ಲ. ತುಂಬ ಕ್ಲೈಮೇಟ್ ಎಲ್ಲ ಚೆನ್ನಾಗಿದೆ ಇವಾಗ. ಇಲ್ಲೇ ಸ್ವಲ್ಪ ಅನ್ನ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಗಾಡಿ ನಿಲ್ಸಿದೀವಿ. ಏನೋ ತಿನ್ನಕ್ ಕೊಡ್ತೀಯಾ ಅಂತ ಬಂದೈತ್ ಕಣೋ ರಜಾ, ಕೋತಿಗಳು ಬರ್ತಾ ಇದಾವ್ ನೋಡು, ಎಲ್ಲ ಕಾಡಲ್ಲಿರೋವು. ಏ ಟೊಮೆಟೊ ಹಣ್ಣು ಗಿಮಟೊ ಹಣ್ಣು ಏನೋ ಇದ್ರೆ ಹಾಕೋ ತಿನ್ಲಿ. ನೋಡೆಲ್ಲ ಒಂದೊಂದೇ ಬರ್ತಾ ಇದಾವೆ ನೋಡ್. ಅದಕ್ಕೆ ನಿಮ್ ಪಾತ್ರೆ ತೊಳೆಯೋದನ್ನೇ ನೋಡ್ತಾ ಇದಾವೆ ಅವು. ಇಲ್ಲಿ ಇಂಡಿ ಇಂಡೆ ಇದೆ ನೋಡು. ವಾ ಒಬ್ಬೊಬ್ಬೊಬ್ಬೊಬ್ಬ ರೋಡ್ಗೆಲ್ಲ ಅಡ್ಡನೇ ಬರ್ತಾವ ಪಾಪ ಕಾಡಲ್ಲಿ. ಅವಕ್ಕೆ ಊಟ ಯಾರು ಹಾಕ್ತಾರೆ ಇಲ್ಲಿ ಕಾಡೊಳಗಡೆ? ಏ ಸಿಕ್ಕಿದ್ರೆ ಅಷ್ಟೇ. ಗಳು ಸ್ವಲ್ಪ ಗಾಡಿಗೆ ಹತ್ತಕ್ಕತ್ತಕ್ಕೆ ಬರ್ತಾ ಇದ್ವು, ಅದಕ್ಕೆ ಒಂದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ. ಒಂದು ಒಂದು ಕಿಲೋಮೀಟ್ರ್ ಇಲ್ಲ, ಒಂದು ಮೂರು ಕಿಲೋಮೀಟ್ರ್ ಮುಂದೆ ಬಂದು ನಿಲ್ಸಿದೀವಿ ಅನ್ನ ಸಾಂಬಾರು ಮಾಡೋಕ್ಕೆ. ಬಿಸಿ ರೈಸ್ ಮಾಡಿದ್ವಿ, ಸಾಂಬಾರಿತ್ತು ನೆನ್ನೆ ಮಾಡಿದ್ದನ್ನೇ, ಅದನ್ನೇ ಊಟ ಮಾಡ್ಕೊಂಡು ಹೊರಡ್ತೀವಿ ಇಲ್ಲಿಂದ. ನಾವು ಅನ್ನ ಮಾಡಿ ಊಟ ಮಾಡೋ ತನಕ ಗಾಳಿ ಚೆನ್ನಾಗಿ ಬರ್ತಾ ಇತ್ತು, ಟೈರು ಡ್ರಮ್ಮುಗಳೆಲ್ಲ ಕೋಲ್ಡ್ ಆದ್ವು. ಹೊರಡ್ತಾ ಇದ್ದೀವಿ ಇಲ್ಲಿಂದ ಊಟ ಮುಗಿಸ್ಕೊಂಡು. ರಜಾ ಹೋಗ್ಬಿಟ್ಟು ಮುಂದೆ ತೆಗಿತೀನಿ, ಸ್ಟಾಪರ್ ತೆಗಿಯೋ.
ಒಂದೂವರೆ ಆಯ್ತು ಟೈಮು. ರಾಜು ಡಾಬಾಗ್ ಬಂದ್ವಿ. ಇಲ್ಲಿಂದ ಒಂದು ಟೀ ಬ್ರೇಕು, ಟೀ ಕುಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ. ಇಲ್ಲೆಲ್ಲ ಗಾಡಿ ತೊಳೆಯೋಕ್ಕೆಲ್ಲ ಫೆಸಿಲಿಟಿ ಇದೆ. ಟ್ವೆಂಟಿ ಫೋರ್ ಅವರ್ಸ್ ನೀರು ಬರ್ತಾ ಇರ್ತವೆ, ಫ್ರೀಯಾಗಿ ತೊಳ್ಕೊಬೋದು. ನೋಡಿ ತೋರಿಸ್ತೀನಿ. ಟ್ವೆಂಟಿ ಫೋರ್ ಅವರ್ಸ್ ನೀರು ಮೋಟ್ರ್ ಆನಲ್ಲೇ ಇರುತ್ತೆ, ನೀರು ಬರ್ತಾ ಇರ್ತವೆ ನೋಡಿ. ಯಾರು ಬೇಕಾದ್ರೂ ತೊಳ್ಕೊಬೋದು ಗಾಡಿನ ಫ್ರೀಯಾಗೆ, ಗಾಡಿ ಕಂಡಕ್ಟ್ರು ಡ್ರೈವರ್ಗಳು ಸೇರಿಕೊಂಡು. ರಾಜು ಡಾಬಾ, ರಾಜು ಡಾಬಾ. ನಾವು ಸ್ವಲ್ಪ ಶೇಪ್ ತೊಳ್ಕೊಳ್ಳೋಣ, ಕ್ಯಾಬಿನ್ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗಾಡಿ ಇಲ್ಲಿ ಹಾಕಿದ್ದೀವಿ. ಗಾಡಿ ಎಲ್ಲ ನೀಟಾಗಿ ತೊಳ್ಕೊಂಡ್ವಿ. ಶೇಪು ಸೈಡ್ ಬಾಡಿ ಎಲ್ಲ ಗಲೀಜಾಗಿದ್ದಿದ್ದು, ಧೂಳಾಗಿದ್ದಿದ್ದು. ಇವಾಗ ಟೀ ಕುಡ್ಕೊಂಡು ಗಾಡಿ ಹಿಂದೆ ತೆಗೆದ್ಬಿಟ್ಟು ಟೀ ಕುಡ್ಕೊಂಡು ಹೊರಡ್ತೀವಿ. ಛತ್ರಪುರ್ ಸಿಟಿಗೆ ಬೈಪಾಸ್ ಮಾಡ್ಬೇಕಾಗಿತ್ತು ರಜಾ.
ಮಾಡಿಲ್ಲ,
ಟ್ರಾಫಿಕ್ ಟ್ರಾಫಿಕ್ ಸುಮ್ನೆ ಸಿಟಿ ಒಳಗಡೆನೆ ಬಿಟ್ಬಿಟ್ಟವ್ರೆ
ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗ್ತೈತೆ.
ಎಲ್ಲ. ಈ ಚಿಕ್ಕ ಆಟೋ ಇದ್ದವ್ರದೆ, ಆಟೋಗಳದವ್ರದ್ದು, ಬೈಕ್ನವ್ರದೆ, ಕಾರ್ನವ್ರದೆ ಬಿಟ್ರೆ ಇನ್ಯಾರ್ದು ಕಾಟ ಇಲ್ಲ. ಈ ಎಲೆಕ್ಟ್ರಿಕ್ ಆಟೋಗಳಂತೂ ಏಸ ಇದಾವಪ್ಪ ಇಲ್ಲಿ.
ನಮ್ಮ ಮಕ್ಳಿಗೆ ಏನೋ ಐತೆ ನಮ್ಮ ಮಾನ ಮರ್ಯಾದೆ. ನಡಿ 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 ನಡಿ.
ಹಿಂಗ್ ನಿಲ್ಸ್ಕೊಬಿಟ್ರೆ ಅಷ್ಟೇ ಫೈನೇ.
ನೋಡಲ್ಲ ಹಾಕ್ಯಾರ ಅವನು ಎಮ್ ಎಲ್ ಎದಲ್ಲಿ ಹಾಕ್ಯಾರ. ಏನ ಹೆಸರು? ಚಂದ್ರಭಾನ್ ಸಿಂಹ ಗೌತಮ್. ಚಂದ್ರಭಾನ್ ಸಿಂಹ ಗೌತಮ್.
ಭೂಪಾಲ್ ಇರ್ಬೇಕು ಇದಕ್ ರಾಜಧಾನಿ. ಯಾರೋ ಬರ್ತಾ ಇದಾರು, ಅದೇ ಯಾರೋ ಬರ್ತಾರ ಕಣ್ಲ.
ಹಾ, ಎಂ ಪಿ ಎಂ ಪಿ ಭೂಪಾಲೇ ರಾಜಧಾನಿ.
ಇಷ್ಟೊಂದು ನೋಡೆಲ್ಲ ಏನ್ ಕಾಯ್ತಾ ಇದಾರೆ ಎಲ್ಲ, ಹೂನಾರ ಇಟ್ಕೊಂಡು ಹೂನಾರ ಇಟ್ಕೊಂಡು.
ಎಮ್ ಎಲ್ ಎನ ಎಂ ಪಿನ ಬರ್ತಾನೆ.
ಯಾರು ಬರ್ತಾರ ಎಲ್ಲಾ ಕಡೆ ನೋಡು, ಪೋಸ್ಟರ್ ಹಾಕಿದಾರೆ ಎಮ್ ಎಲ್ ಎ
ಕಾಯ್ಕೊಂಡು ತಿನ್ನಕ್ ನಿಂತ್ಕೊಂಡವ್ರ ಈ ನನ್ನ ಮಕ್ಳು.
ಎಲ್ಲ ಕಾಯ್ತಾ ಇದಾರೆ ನೋಡು.
ಇಲ್ಲೇ ಅಲ್ವೇ ಮೊನ್ನೆ ಬಿಲ್ ಕೊಟ್ಟಾಗಿದ್ದ ಅವನು ಟ್ರಿಪ್ ಆಗಿ.
ಹಾ, ಇಲ್ಲೇ ಬಿಲ್ ಕೊಟ್ಟಿದ್ದೆ, ಸಿಗ್ನಲ್ ಅಲ್ಲಿ ಕಾಯ್ತಾ ಇದ್ದಿದ್ ನಾವು ಓ ಟ್ರಿಪ್ ಅಲ್ಲಿ ಗೋಧಿ ತುಂಬ್ಕೊಂಡು.
ಸಿಟಿ ಒಳಗೆ ಹೋಗತ್ತ ಇದು ರೋಡು,
ಹಾ, ರೈಟ್ ಸಿಟಿ
ಎಂಟ್ರಿ ಇಲ್ಲ ಗಾಡಿ, ಹೆವಿ ಗಾಡಿಗಳಿಗೆ.
ಒನ್ ವೇ ಅಲ್ಲ, ಒನ್ ವೇ ಅಂತ ನೋ ಎಂಟ್ರಿ. ಸರಿ,
ನೈಟು ಬಿಡ್ತಾನ
ಗೊತ್ತಿಲ್ಲಪ್ಪ ನೈಟ್ ಹೆಂಗೋ. ನಾ ಎಂದೂ ಹೋಗೋದೇ ಇಲ್ವಲ್ಲ, ನಮ್ಗೆ ಏನ್ ಅವಶ್ಯಕತೆನೇ ಇಲ್ವಲ್ಲ ಸಿಟಿಗೆ ಹೋಗೋದು. ದಿನ ಬಂದಿದ್ದೆ ರಜೆ ಇಲ್ಲಿ ನಾನು, ಇಲ್ಲಿ ಪಾಸ್ ಆದೆ ಇದು ರೋಡಾಗೆ.
ಈ ರೋಡ, ಈ ಚಿಕ್ಕ ರೋಡಾಗೆ.
ಈ ರೋಡಾಗೆ ಫುಲ್ ಜಾಮು. ಇಲ್ಲೆಲ್ಲ ಬಿಜೆಪಿದು ಆಫೀಸ್ ಐತೆ ಮುಂದೆ.
ಹಾ,
ಏನ್ ಪಟಾಕಿ ಹೊಡಿತಾ ಇದಾರೆ ಅಂದ್ರೆ ಫುಲ್ ರೋಡ್ ಜಾಮ್ ಮಾಡಿ ಪಟಾಕಿ ಹೊಡಿತಾ ಇದಾರೆ ಆಫೀಸ್ ಅವ್ರದ್ದು.
ಅಲ್ಲಿ ಅಲ್ಲಿ ಆ ಯಪ್ಪಗೆ ಸ್ಟ್ರೈಟ್ ರೋಡಾಗೆ ಬಿಜೆಪಿ ಆಫೀಸಾ?
ಹಾ, ಎಮ್ ಎಲ್ ಎ ಆಫೀಸ್ ಈ ಬೋರ್ಡ್ ಐತ್ ನೋಡಿ ಇದೆ.
ಹಾ,
ಏನ್ ಫುಲ್ ಜಾಮ್ ಮಾಡಿ ಹೊಡಿತಾ ಇದಾರೆ ಜನ. ಇಲ್ಲಿ ಟ್ರಾಫಿಕ್ ರೂಲ್ಸೇ ಫಾಲೋ ಮಾಡಲ್ಲ ಬಿಡ. ನಮ್ ಬೆಂಗಳೂರಾಗ ಏನೋ ಹಿಂಗ್ ಮಾಡ್ಬಿಟ್ರೆ ಅದ್ ಎಸ್ ಕೇಸ್ ಆಗ್ತಾವ ಗಾಡಿಗಳ ಮೇಲೆ ನಂಬರ್ ನೋಟೆಡ್ ಆಗಿ.
ಇಲ್ ಇಲ್ಲಿರೋ ಪಾಲಿಟಿಕ್ಸ್ನವ್ರು ಅಂತಾರಪ್ಪ, ಇಲ್ಲಿರೋರು ರಾಜಕೀಯ ವ್ಯಕ್ತಿಗಳಂತವ್ರು.
ಆ ಏನ್ ಸಿಗ್ನಲ್ ಇದ್ರು ಹೋಯ್ತಾನೆ ಇರ್ತಾರೆ ಜಂಪ್ ಮಾಡ್ಕೊಂಡೆ, ಯಾರು ಕೇಳೋರಿಲ್ಲ ಹೇಳೋರೇ ಇಲ್ಲ.
ನಮ್ ಬೆಂಗಳೂರಾಗ ಹೋಗ್ಲಿ.
ಎಲ್ಲ ಆನ್ಲೈನ್ ಕೇಸ್ ಆಗ್ಬಿಡ್ತೈತೆ ಎಲ್ಲ ಕ್ಯಾಮ್ರಾ. ಚಿಕ್ಕದ ಎಲೆಕ್ಟ್ರಿಕ್ ಆಟೋದವ್ರದೇ ತಲೆನೋವು ಕಂಡ.
ಎಷ್ಟ ಒಂದ್ ಐವತ್ತು ಅರವತ್ತು ಸಾವಿರ ಇರ್ತಾವ ಗಾಡಿಗಳು.
ಎಷ್ಟ ಇದಾವ ನೋಡಿ ಎಲ್ಲ ಒಳ್ಳೆ ನೋಡ, ಹೋಗೋದ್ ನೋಡಿ ಹೆಂಗೆ.
ಒಂದ್ ಲಕ್ಷ ಇರ್ಬೋದೇನಪ್ಪ ಗಾಡಿ ಅಷ್ಟೇ, ಒಂದ್ ಲಕ್ಷದ ಒಳಗಡೆನೆ.
ಏ ಇಷ್ಟ ಚಿಕ್ಕ ಆಟೋಗಳು ಎಲ್ಲ ಎಲೆಕ್ಟ್ರಿಕ್ ಗಾಡಿಗಳಿವು.
ಅದೇ ಒಂದ್ ಲಕ್ಷ ಇರ್ತೈತೇನ?
ಏ ಜಾಸ್ತಿ ಇರುತ್ತೆ ಕಣ್ಲ, ಎಲೆಕ್ಟ್ರಿಕ್ ಗಾಡಿ ಅಲ್ವಾ, ಜಾಸ್ತಿ ಇರುತ್ತೆ.
ಆದ್ರೆ ಏನ್ ದುಡಿಮೆ ಮಾಡ್ತಾರಪ್ಪ, ನಾಲ್ಕು ಶೀಟ್ ಕೂಗಂತಾರೆ.
ಏನ್ ಮಾಡ್ತಾರೆ ನಮ್ ಕಡೆ ಇಲ್ವಾ ಆಟೋ ರಿಕ್ಷಾಗಳು ಬೆಂಗಳೂರಾಗೆ? ಅದೇ ತರನೇ ಇಲ್ಲಿ ನಮ್ ಕಡೆ ಎಲ್ಲ ಬಜಾಜು ಟಿ ವಿ ಎಸ್ ನಾವ್ ಇದಾವೆ ಇಲ್ಲಿ ನೋಡು.
ನಮ್ ಕಡೆ ಆದ್ರೆ ಓಲಾ ಊಬರು ಅಂತಾರೆ. ಓಲಾ ಊಬರ್ ಓಡುತ್ತಾರೆ ನಮ್ ಕಡೆ ಕನ್ನಾದ್ರೆ.
ಹಾ, ಓಲಾ ಉಬರ್ ಐತೆ ಆನ್ಲೈನ್ ಆಟೋಗುನು. ಇದಾವ ಅಂದ್ರೆ ನೋ ಎಂಟ್ರಿ ನಮ್ಗೆ.
Right Kanpur,
right ಹೋಗ್ಬೇಕು ನಾವು.
right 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 right.
ಬರೋದ್ ನೋಡಿ ನಿಂತ್ಕೊಂತಾರೆಲ್ಲ.
ಕೊಡು ಕೊಡು, ಹೆಡ್ಲೈಟ್ ಕೊಟ್ಟು ಹೇಳಕ.
ಈ ಬಸ್ ಸ್ಟ್ಯಾಂಡ್ ಹತ್ರ ಒಂದ್ ಜಾಮ್ ಆಗ್ತೈತೆ ಒಂದೊಂದ್ ಟೈಮಲ್ಲಿ.
ಒಂದ್ ಸಿಗ್ನಲ್ ಇಲ್ಲ ಏನಿಲ್ಲ, ದೇವ್ ನುಗ್ದಂಗ್ ನುಗ್ತಾ ಇರ್ತಾರೆ.
ಅಲ್ಲ, ಒಂದೊಂದ್ ಗಂಟೆ ಆದ್ರೂ ಕ್ಲಿಯರ್ ಆಗಲ್ಲ, ಅಷ್ಟೊಂದ್ ಜಾಮ್ ಆಗ್ತೈತೆ ಇಲ್ಲಿ. ಅವನ ಏ ಎಲ್ಲ ಸೆಂಟ್ರಲ್ ರೋಡಾಗೆ ನಿಂತ್ಕೊಂತಾರೆ, ಹೋಗೋದೇ ಇಲ್ಲ, ಗಾಡಿಗಳು ತೆಗಿಯೋದೇ ಇಲ್ಲ, ಮನ್ಸಿಗೆ ಬಂತಾಗೆಲ್ಲ ನಿಲ್ಸ್ಕೊಂತ.
ಅವ್ ಅವ್ರು ಪೊಲೀಸ್ನವ್ರು ವಾಚ್ಮ್ಯಾನ್ಗಳಾಗ್ಯವ್ರು ಅವರು.
ಒಂದ್ ಹೆಲ್ಮೆಟ್ ಇಲ್ಲ ಏನಿಲ್ಲ ನೋಡು ಬೈಕ್ನವ್ರು ಓಡಾಡೋದು. ನಮ್ ಕಡೆ ಹೆಲ್ಮೆಟ್ ಇಲ್ಲ ಅಂದ್ರೆ ಹೊರಗೆ ಬರಕ್ಕಾಗಲ್ಲ ಬೆಂಗಳೂರು ತುಮಕೂರು ಸಿಟಿಗಳಾಗೆ. ಇಲ್ಲಿ ಒಬ್ರನ್ನ ಹೆಲ್ಮೆಟ್ ಹಾಕ್ತಾರ ನೋಡು, ಒಬ್ರ ಹತ್ರನೂ ಹೆಲ್ಮೆಟ್ ಇಲ್ಲ.
ಎಲ್ಲಂದ್ರಲ್ಲೇ ಗಾಡಿ ನಿಲ್ಸೋ, ಹೋಗ್ತಾ ಇರೋ.
Bridge M P border way bridge ಮೇಲೆ ಹೋಗ್ಬೇಕು. ಫ್ರೆಂಡ್ಸ್, ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ನನ್ನ ಬ್ಲಾಗ್ ಯಾಕಪ್ಪ ಲೇಟ್ ಆಗುತ್ತೆ ಅಂದರೆ ಒಂದೊಂದು ಟೈಮು ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಗಾಡಿ ಓಡಿಸ್ಬೇಕು ಒಂದೊಂದ್ಸತಿ, ಪಾ ಮಾಲ್ ಅರ್ಜೆಂಟ್ ಇರುತ್ತೆ ಪಾರ್ಟಿಗೆ, ಅವ್ರು ಫೋನ್ ಮಾಡ್ತಾರೆ ತಿಂತಾ ಇರ್ತಾರೆ, ಹಾಗಾಗಿ ಟೈಮ್ ಸಾಕಾಗಲ್ಲ. ಟೈಮು ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಮಾಡೋದೇ ನಮಗೊಂದು ದೊಡ್ಡ ರಿಸ್ಕ್ ಆಗಿರ್ತದೆ. ಅದಕ್ಕೋಸ್ಕರ ಒಂದೊಂದು ಟೈಮು ಬ್ಲಾಗು ಲೇಟ್ ಆಗುತ್ತೆ ಸ್ನೇಹಿತರೆ. ಫ್ರೆಂಡ್ಸ್, ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ತುಂಬ ಬೇಕು ನನಗೆ. ಹೀಗೆ ನಮ್ಮ ಜರ್ನಿ ಮುಂದುವರಿತಾ ಇರ್ತದೆ. Thank you, bye bye, take care.